ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಂಜಾಬ್ ಕಿಂಗ್ಸ್ ತಂಡವು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಹದಿನೆಂಟು ರನ್ಗಳಿಂದ ಗೆಲುವು ಸಾಧಿಸಿದೆ. ಈ ಪಂದ್ಯವು ಏಪ್ರಿಲ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುಲ್ಲನ್ಪುರದ ಮಹಾರಾಜ ಯಾದವೀಂದ್ರ ಸಿಂಗ್ ಅಂತಾರಾಷ್ಟ್ರೀಯ cricket ಸ್ಟೇಡಿಯಂನಲ್ಲಿ ನಡೆಯಿತು. ಪಂಜಾಬ್ ಕಿಂಗ್ಸ್ ತಂಡವು ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿತು. ಈ ಋತುವಿನಲ್ಲಿ ಇದು ಮೊದಲ ಬಾರಿಗೆ ರಾತ್ರಿಯ ಪಂದ್ಯದಲ್ಲಿ ಒಂದು ತಂಡವು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ಸಂದರ್ಭವಾಗಿದೆ. ಪ್ರಿಯಾಂಶ್ ಆರ್ಯ ತಮ್ಮ ಅದ್ಭುತ ಪ್ರದರ್ಶನದೊಂದಿಗೆ ಪಂದ್ಯದ ಗಮನ ಸೆಳೆದರು. ಅವರು ಕೇವಲ ನಲವತ್ತೆರಡು ಎಸೆತಗಳಲ್ಲಿ ನೂರ ಮೂರು ರನ್ ಗಳಿಸಿ ತಮ್ಮ ಮೊದಲ ಐಪಿಎಲ್ ಶತಕವನ್ನು ಬಾರಿಸಿದರು. ಇದು ಐಪಿಎಲ್ ಇತಿಹಾಸದಲ್ಲಿ ಒಬ್ಬ ಅನ್ಕ್ಯಾಪ್ಡ್ ಆಟಗಾರನಿಂದ ಗಳಿಸಲಾದ ಅತಿವೇಗದ ಶತಕವಾಗಿದೆ. ಕೇವಲ ಮೂವತ್ತೊಂಬತ್ತು ಎಸೆತಗಳಲ್ಲಿ ಶತಕ ಪೂರೈಸಿದರು. ಪಂಜಾಬ್ ಕಿಂಗ್ಸ್ ತಂಡವು ಮೊದಲ ಎಂಟು ಓವರ್ಗಳಲ್ಲಿ ಐದು ವಿಕೆಟ್ಗಳನ್ನು ಕಳೆದುಕೊಂಡರೂ, ಆರ್ಯ ಅವರ ಆಕ್ರಮಣಕಾರಿ ಬ್ಯಾಟಿಂಗ್ ತಂಡಕ್ಕೆ ಆಸರೆಯಾಯಿತು. ಅವರ ಇನ್ನಿಂಗ್ಸ್ನಲ್ಲಿ ಏಳು ಬೌಂಡರಿ ಮತ್ತು ಒಂಬತ್ತು ಸಿಕ್ಸರ್ಗಳು ಸೇರಿದ್ದವು. ಆರ್ಯ ಔಟ್ ಆದ ನಂತರ ಶಶಾಂಕ್ ಸಿಂಗ್ ಮತ್ತು ಮಾರ್ಕೊ ಜಾನ್ಸೆನ್ ತಂಡಕ್ಕೆ ಬಲ ತುಂಬಿದರು. ಶಶಾಂಕ್ ಸಿಂಗ್ ಮೂವತ್ತಾರು ಎಸೆತಗಳಲ್ಲಿ ಐವತ್ತೆರಡು ರನ್ ಗಳಿಸಿ ಅಜೇಯರಾಗಿ ಉಳಿದರು. ಜಾನ್ಸೆನ್ ಹತ್ತೊಂಬತ್ತು ಎಸೆತಗಳಲ್ಲಿ ಮೂವತ್ನಾಲ್ಕು ರನ್ ಗಳಿಸಿ ತಂಡದ ಮೊತ್ತವನ್ನು ಇನ್ನೂರ ಹತ್ತೊಂಬತ್ತಕ್ಕೆ ತಲುಪಿಸಿದರು. ಈ ಜೊತೆಯಾಟವು ಅರವತ್ತೈದು ರನ್ಗಳನ್ನು ಕೂಡಿಸಿತು. ಚೆನ್ನೈ ಸೂಪರ್ ಕಿಂಗ್ಸ್ನ ಬೌಲರ್ಗಳಲ್ಲಿ ಖಲೀಲ್ ಅಹ್ಮದ್ ಮತ್ತು ರವಿಚಂದ್ರನ್ ಅಶ್ವಿನ್ ತಲಾ ಎರಡು ವಿಕೆಟ್ ಪಡೆದರು. ಆದರೆ ರವೀಂದ್ರ ಜಡೇಜ ಹೊರತುಪಡಿಸಿ ಎಲ್ಲರೂ ದುಬಾರಿ ಬೌಲರ್ಗಳಾಗಿ ಕಂಡುಬಂದರು. ಚೇಸಿಂಗ್ಗಿಳಿದ ಚೆನ್ನೈ ಸೂಪರ್ ಕಿಂಗ್ಸ್ ಆರಂಭದಲ್ಲಿ ಉತ್ತಮವಾಗಿ ಆಡಿತು. ರಚಿನ್ ರವೀಂದ್ರ ಮತ್ತು ಡೆವೊನ್ ಕಾನ್ವೆ ಮೊದಲ ವಿಕೆಟ್ಗೆ ಅರವತ್ತೊಂದು ರನ್ ಜೊತೆಯಾಟ ನೀಡಿದರು. ಆದರೆ ನಾಯಕ ಋತುರಾಜ್ ಗಾಯಕ್ವಾಡ್ ಕೇವಲ ಒಂದು ರನ್ ಗಳಿಸಿ ಔಟಾದರು. ಶಿವಂ ದುಬೆ ಇಪ್ಪತ್ತೇಳು ಎಸೆತಗಳಲ್ಲಿ ನಲವತ್ತೆರಡು ರನ್ ಗಳಿಸಿ ತಂಡವನ್ನು ಸ್ಪರ್ಧೆಯಲ್ಲಿ ಇರಿಸಿದರು. ಕಾನ್ವೆ ನಲವತ್ತೊಂಬತ್ತು ಎಸೆತಗಳಲ್ಲಿ ಅರವತ್ತೊಂಬತ್ತು ರನ್ ಗಳಿಸಿ ಹದಿನೆಂಟನೇ ಓವರ್ನಲ್ಲಿ ರಿಟೈರ್ಡ್ ಔಟ್ ಆದರು. ಕೊನೆಯಲ್ಲಿ ಎಂಎಸ್ ಧೋನಿ ಹನ್ನೆರಡು ಎಸೆತಗಳಲ್ಲಿ ಇಪ್ಪತ್ತೇಳು ರನ್ ಗಳಿಸಿ ಮೂರು ಸಿಕ್ಸರ್ ಬಾರಿಸಿದರೂ ಚೆನ್ನೈಗೆ ಗೆಲುವು ಸಿಗಲಿಲ್ಲ. ತಂಡವು ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಒಂದು ರನ್ ಗಳಿಸಿ ಹದಿನೆಂಟು ರನ್ಗಳಿಂದ ಸೋತಿತು. ಈ ಸೋಲಿನೊಂದಿಗೆ ಚೆನ್ನೈ ಸೂಪರ್ ಕಿಂಗ್ಸ್ ತಮ್ಮ ನಾಲ್ಕನೇ ಸತತ ಸೋಲನ್ನು ಅನುಭವಿಸಿತು. ಪಂಜಾಬ್ ಕಿಂಗ್ಸ್ಗೆ ಇದು ತಮ್ಮ ಮನೆಯ ಮೈದಾನದಲ್ಲಿ ಮೊದಲ ಗೆಲುವು ಮತ್ತು ಒಟ್ಟಾರೆ ಮೂರನೇ ಗೆಲುವಾಗಿದೆ. ಪ್ರಿಯಾಂಶ್ ಆರ್ಯ ಅವರ ಭರ್ಜರಿ ಶತಕದ ಪ್ರದರ್ಶನಕ್ಕಾಗಿ ಪಂದ್ಯಶ್ರೇಷ್ಠ ಪ್ರಶಸ್ತಿ ಪಡೆದರು. ಈ ಪಂದ್ಯವು ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ರೋಚಕ ಸ್ಪರ್ಧೆಯಾಗಿ ಉಳಿಯಿತು ಮತ್ತು ಆರ್ಯ ಅವರ ಆಟವು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಚೆನ್ನೈ ತಂಡವು ತಮ್ಮ ಮುಂದಿನ ಪಂದ್ಯದಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧ ಏಪ್ರಿಲ್ ಹನ್ನೊಂದು ರಂದು ಆಡಲಿದೆ. ಆದರೆ ಪಂಜಾಬ್ ಕಿಂಗ್ಸ್ ಏಪ್ರಿಲ್.